ಸೋಮವಾರಪೇಟೆ ಪಟ್ಟಣ ಪಂಚಾಯಿತಿ ಅನುದಾನದಲ್ಲಿ ನಡೆದಿರುವ ಕೆಲವು ಕಾಮಗಾರಿಗಳು ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಕಳಪೆ ಕಾಮಗಾರಿಗಳಾಗಿ ಮಾಡಲ್ಪಟ್ಟಿವೆ ಎಂದು ಇಂದಿರಾಗಾಂಧಿ ಸಂಘದ ಅಧ್ಯಕ್ಷ ಹಾಗೂ ಪಟ್ಟಣ ಪಂಚಾಯಿತಿ ನಾಮನಿರ್ದೇಶನ ಸದಸ್ಯ ದೂರಿದ್ದಾರೆ. ಸೋಮವಾರಪೇಟೆಯ ಹೈಟೆಕ್ ಮಾರ್ಕೆಟ್ ಅಂಚಿನಲ್ಲಿ ಒಂದು ವರ್ಷದ ಹಿಂದೆಯಷ್ಟೇ ಕಾಂಕ್ರೀಟ್ ರಸ್ತೆ ಮಾಡಲಾಗಿದ್ದು, ಅದು ಈಗ ಸುರಿತಾ ಇರುವ ಮಳೆಗೆ ಬಿರುಕು ಬಿಟ್ಟು ಮಧ್ಯದಲ್ಲಿ ಕುಸಿದಿದೆ. ಇದು ಅವೈಜ್ಞಾನಿಕ ಕಾಮಗಾರಿಯಾಗಿದ್ದು ಪಾದಚಾರಿಗಳ ಅನುಕೂಲಕ್ಕೆ ಯೋಗ್ಯವಾಗಿಲ್ಲ. ನಗರದಲ್ಲಿ ಹೈಟೆಕ್ ಮಾರುಕಟ್ಟೆ ಎನಿಸಿಕೊಂಡಿದ್ದರೂ ಜೋರು ಸುರಿಯುವ ಮಳೆಗೆ ಒಳಾಂಗಣ ಸೋರ್ತಾ ಇದ್ದು, ಮಾರುಕಟ್ಟೆಯ ಹೊರಾಂಗಣದಲ್ಲಿ ಕೆಸರುಗದ್ದೆಯಂತಾಗಿದೆ. ಇನ್ನು ಪಟ್ಟಣದ ಎರಡು ಕಡೆ ಸಾರ್ವಜನಿಕ ಶೌಚಾಲಯ ಮಾಡಲಾಗಿದ್ದು, ಒಂದು ಮಾರುಕಟ್ಟೆ ಬಳಿಯಲ್ಲಿರುವ ಶೌಚಾಲಯ ಸಂಪೂರ್ಣವಾಗಿ ಮುಚ್ಚಲಾಗಿದೆ. ಮತ್ತೊಂದು ಖಾಸಗಿ ಬಸ್ ನಿಲ್ದಾಣ ಬಳಿ ಇದ್ದು, ಇದು ಸ್ವಚ್ಛತೆ ಇಲ್ಲದೆ ಗಬ್ಬು ನಾರ್ತಾ ಇದೆ. ಒಟ್ಟಾರೆ ಪಟ್ಟಣ ಪಂಚಾಯಿತಿಯಿಂದ ನಡೀತಾ ಇರುವ ಸಾರ್ವಜನಿಕರ ಸದ್ಬಳಕೆಯ ಕಾಮಗಾರಿಗಳು ಜನರ ನಿರೀಕ್ಷೆಯಿಂದ ಹುಸಿ ಮಾಡಿವೆ. ಇಂದು ನಗರದ ಕಸವನ್ನ ಸರಿಯಾಗಿ ವಿಲೇವಾರಿ ಮಾಡದೆ ಚಿಕ್ಕ ನಗರವನ್ನ ಶುಚಿಯಾಗಿಡುವಲ್ಲಿ ಪಟ್ಟಣ ಪಂಚಾಯಿತಿ ಆಡಳಿತ ಮಂಡಳಿ ವಿಫಲವಾಗಿದೆ ಎಂದು ಸ್ಥಳೀಯರು ಸ್ಥಳೀಯರು ದೂರಿದ್ದಾರೆ.
ನಾಗರಾಜು, ನಾನು ಇಂದಿರಾಗಾಂಧಿ ಅಭಿಮಾನಿ ಸಂಘದ ಅಧ್ಯಕ್ಷನಾಗಿದ್ದೀನಿ. ಪಟ್ಟಣ ಪಂಚಾಯತಿಯ ನಾಮಕರಣ ಸದಸ್ಯನಾಗಿದ್ದೀನಿ. ಈ ರಸ್ತೆಯು ಕೇವಲ ಒಂದೂವರೆ ವರ್ಷ ಆಯಿತು. ಈ ರಸ್ತೆ ತರಾತುರಿಲಿ ಅವರು ಈಗ ಕಾಮಗಾರಿ ಮಾಡಿ ಈ ರಸ್ತೆ ಕಿತ್ತು ಬಂದಿದೆ. ಇದರಲ್ಲಿ ಜನನೂ ಅತಿ ಹೆಚ್ಚು ಓಡಾಡೋದಿಲ್ಲ. ಆದರೂ ಕೂಡ ಈ ರಸ್ತೆ ಇಷ್ಟು ಬೇಗ ಕಿತ್ತೋಗಿದೆ ಅಂತ ಹೇಳಿದ್ರೆ, ಇನ್ನು ಮಳೆಗಾಲ ಸರಿಯಾಗಿ ಬಂದಿಲ್ಲ, ಕಿತ್ತೋಗಿದೆ ಅಂತ ಹೇಳಿದ್ರೆ ಇದು ಕಳಪೆ ಕಾಮಗಾರಿ ಆಗಿದೆ. ಈ ಈ ಕೆಲಸನ ಮಾಡಿದಂಥ ಗುತ್ತಿಗೆದಾರನ ಕಪ್ಪಿ ಪಟ್ಟಿ ಕಪ್ಪು ಪಟ್ಟಿಗೆ ಸೇರಿಸ್ಬೇಕಾಯ್ತು. ಇಲ್ಲಾಂದರೆ ಅವ್ರ ಹತ್ರನೇ ಕರೆದು ಅವ್ರ ಹತ್ರನೇ ಈಗ ಮತ್ತೆ ಈ ರಸ್ತೆಯನ್ನು ಸರಿ ಮಾಡಿಸ್ಬೇಕಾಗ್ತದೆ. ಪಟ್ಟಣ ಪಂಚಾಯತಿ ವ್ಯಾಪ್ತಿಯೊಳಗೆ ಹಲವಾರು ವರ್ಷಗಳಿಂದ ಈ ಸೋಮವಾರಪೇಟೆ ಹೈಟೆಕ್ ಮಾರ್ಕೆಟು ಸೋರ್ತಾನೇ ಇದೆ. ಇವತ್ತಿಗೂ ಶಾಶ್ವತ ಪರಿಹಾರ ಆಗಿಲ್ಲ. ಮಾನ್ಯ ಶಾಸಕರಲ್ಲಿ ನಾನು ಮನವಿ ಮುಂದಿನ ಸಭೆಯಲ್ಲಿ ಮನವಿ ಮಾಡ್ಕೊಳ್ತೀನಿ, ಹೈಟೆಕ್ ಮಾರ್ಕೆಟ್ಗೆ ಶಾಶ್ವತ ಪರಿಹಾರ ಹೊಂದಬೇಕು. ಅದೇ ರೀತಿ ರಸ್ತೆಯನ್ನು ದುರಸ್ತಿಪಡಿಸಲಿಕ್ಕೆ ಒತ್ತಾಯ ಮಾಡ್ತೀವಿ. ಅದೇ ರೀತಿ ಇವರು ರಸ್ತೆಯನ್ನು ಮಾಡಿದಂಥ ಅವರವರ ಅವ್ರ ಕೈಲೇ ಈ ಕೆಲಸವನ್ನು ಮಾಡಿಸ್ಬೇಕು. ಇಲ್ದಿದ್ರೆ ಅವ್ರನ್ನ ಕಪ್ಪು ಪಟ್ಟಿಗೆ ಸೇರಿಸ್ಬೇಕಾಗ್ತದೆ.